ಇದೆ. ಹೊಸ ಜೆ ಸಿ ಬಿ ಖರೀದಿ ಮಾಡಬೇಕಂದ್ರೆ ಈಗ ನಲವತ್ತರಿಂದ ನಲವತ್ತೆರಡು ಲಕ್ಷ ಲಕ್ಷ ರೂಪಾಯಿ ಆಗಿದೆ. ಕಳೆದ ಐದು ವರ್ಷದಲ್ಲಿ ಹತ್ತು ಲಕ್ಷ ರೂಪಾಯಿ ಜೆ ಸಿ ಬಿ ಬೆಲೆ ಜಾಸ್ತಿ ಆಗಿದೆ.
ನೂರ ಇಪ್ಪತ್ತು ಜನ ಮಾಲೀಕರಿದ್ದೀವಿ. ನೂರೈವತ್ತಕ್ಕಿಂತ ಹೆಚ್ಚು ಜೆ ಸಿ ಬಿಗಳಿದ್ದಾವೆ, ಇನ್ನೂರಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳಿದ್ದಾವೆ, ಮೂವತ್ತಕ್ಕೂ ಹೆಚ್ಚು ಟಿಪ್ಪರ್ಗಳಿದ್ದಾವೆ.
ಪ್ರತಿ ಗಂಟೆಗೆ ಜೆ ಸಿ ಬಿಗೆ ಸಾವಿರದ ನೂರು ರೂಪಾಯಿ ರೇಟು ಮಾಡ್ತಾ ಇದ್ದೀವಿ. ಮತ್ತು ಪ್ರತಿದಿನ ಟ್ರ್ಯಾಕ್ಟರ್ಗೆ ನಾಲ್ಕು ಸಾವಿರ ರೂಪಾಯಿ ದಿನ ಬಾಡಿಗೆ ಫಿಕ್ಸ್ ಮಾಡಿದ್ದೀವಿ. ಪ್ರತಿದಿನ ಟಿಪ್ಪರ್ಗೆ ಏಳು ಸಾವಿರ ರೂಪಾಯಿ ದಿನದ ಬಾಡಿಗೆ ಈಗ ಫಿಕ್ಸ್ ಮಾಡಿದ್ದೀವಿ.
ಆರ್ಥಿಕವಾಗಿ ಚೆನ್ನಾಗಿರ್ತಾರೆ ಅಂತ ಮಾತಾಡ್ಕೊಳ್ಳೋದು ನಿಜಾನೇ ಅಣ್ಣ. ಆದರೆ ಎದುರುಗಡೆ ಕಂಡಂತ ಕಂಡಾಗ ನೋಡಿದಾಗ ಅವ್ರ ಕಷ್ಟ ಅನ್ನೋದು ಗೊತ್ತಾಗ್ತೈತೆ ಅಣ್ಣ.
ತಾಲೂಕು ಜೆಸಿಬಿ ಮಾಲೀಕರ ಸಂಘಕ್ಕೆ, ಚಿಕ್ಕಬಳ್ಳಾಪುರ ತಾಲೂಕು ಜೆಸಿಬಿ ಮಾಲೀಕರ ಸಂಘಕ್ಕೆ, ಚಿಕ್ಕಬಳ್ಳಾಪುರ ತಾಲೂಕು ಜೆಸಿಬಿ ಮಾಲೀಕರ ಸಂಘಕ್ಕೆ, ಚಿಕ್ಕಬಳ್ಳಾಪುರ.
ನನ್ನ ಹೆಸರು ಶಶಿಕುಮಾರ್ ಅಂತೇಳಿ, ಚಿಕ್ಕಬಳ್ಳಾಪುರ ಜೆ ಸಿ ಬಿ ಮಾಲೀಕರ ಸಂಘದ ಉಪಾಧ್ಯಕ್ಷ ಮಾತಾಡೋದು. ಅಣ್ಣ, ಜೆ ಸಿ ಬಿ ಮೊದಲನೇದಾಗಿ ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ ಈ ವರ್ಷದಲ್ಲಿ. ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ, ಆಟೋಮೊಬೈಲ್ ಪಾರ್ಟ್ಸ್ ಎಲ್ಲ ಜಾಸ್ತಿ ಆಗಿದೆ, ಮತ್ತು ಜೆ ಸಿ ಬಿ ಬೆಲೆ ಕೂಡ ಜಾಸ್ತಿ ಆಗಿದೆ. ರೈತರ ಕಡೆಯಿಂದ, ವರ್ತಕ ಜನರ ಕಡೆಯಿಂದ ನಾವು ತಗೊಳ್ತಕ್ಕಂಥ ಬೆಲೆ ಕಡಿಮೆ ಇರೋದ್ರಿಂದ ನಮ್ಮೆಲ್ಲ ಮಾಲೀಕರೆಲ್ಲ ಸಭೆ ಸೇರಿ ಈ ದಿನ ಬೆಲೆ ಹೆಚ್ಚಳ ಮಾಡಬೇಕಂತೇಳಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಅಣ್ಣ. ಇನ್ನು ಪಕ್ಕದ ತಾಲೂಕುಗಳೆಲ್ಲನೂ ಗೌರಿಬಿದನೂರು ಆಗಿರ್ಬೋದು, ಬಾಗೇಪಲ್ಲಿ ಆಗಿರ್ಬೋದು, ಚಿಂತಾಮಣಿ ಆಗಿರ್ಬೋದು, ಆಲ್ರೆಡಿ ಅವರು ಒಂದು ವರ್ಷದಿಂದನೇ ಕೂಡ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ರೂಪಾಯಿ ಪ್ರತಿ ಗಂಟೆಗೆ ಅವರು ಗಾಡಿಯನ್ನು ಓಡಿಸ್ಕೊಳ್ತಾ ಇದ್ದಾರೆ. ನಾವು ಇಷ್ಟು ಹೆಚ್ಚಳ ಆದರೂ ಕೂಡ ಇನ್ನೂ ಒಂಬೈನೂರು ರೂಪಾಯಿನಲ್ಲೇ ಇದ್ದೀವಿ. ನಮ್ಮ ಮಾಲೀಕರಿಗೆ ಏನೂ ಗಿಡ್ತಾ ಇಲ್ಲ, ಜೀವನಾಂಶ ನಡೀತಾ ಇಲ್ಲ, ಮನೆ ಸಂಸಾರ ನಡ್ಸ್ಕೊಳ್ಳೋಕೆ ಕಷ್ಟ ಆಗ್ತಿದೆ, ಇ ಎಮ್ ಐ ಕಟ್ಟಲಿಕ್ಕೆ ಕಷ್ಟ ಆಗ್ತಿದೆ ಅಂತೇಳಿ ನಾವೆಲ್ಲ ಸಭೆ ಸೇರಿ ಈ ತೀರ್ಮಾನ ತೆಗೆದುಕೊಂಡಿದ್ವಿ.
ಜೆ ಸಿ ಬಿ ಮಾಲೀಕರು ಆರ್ಥಿಕವಾಗಿ ಚೆನ್ನಾಗಿರ್ತಾರೆ ಅಂತ ಜನ ಮಾತಾಡ್ತಾರೆ.
ಆರ್ಥಿಕವಾಗಿ ಚೆನ್ನಾಗಿರ್ತಾರೆ ಅಂತ ಮಾತಾಡ್ಕೊಳ್ಳೋದು ನಿಜಾನೇ ಅಣ್ಣ. ಆದರೆ ಎದುರುಗಡೆ ಕಂಡಂತ ಕಂಡಾಗ ನೋಡಿದಾಗ ಅವ್ರ ಕಷ್ಟ ಅನ್ನೋದು ಗೊತ್ತಾಗ್ತೈತೆ ಅಣ್ಣ.
ಸರ್, ತಾಲೂಕಲ್ಲಿ ಎಷ್ಟು ಜೆ ಸಿ ಬಿ, ಎಷ್ಟು ಟಿಪ್ಪರ್, ಎಷ್ಟು ಟ್ರ್ಯಾಕ್ಟರ್ಗಳಿದೆ?
ತಾಲೂಕಿನಲ್ಲಿ ನೂರ ಇಪ್ಪತ್ತು ಜನ ಮಾಲೀಕರಿದ್ದೀವಿ ಸರ್. ನೂರ ಇಪ್ಪತ್ತು ಜನ ಮಾಲೀಕರಿದ್ದೀವಿ. ನೂರೈವತ್ತಕ್ಕಿಂತ ಹೆಚ್ಚು ಜೆ ಸಿ ಬಿಗಳಿದ್ದಾವೆ, ಇನ್ನೂರಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳಿದ್ದಾವೆ, ಮೂವತ್ತಕ್ಕೂ ಹೆಚ್ಚು ಟಿಪ್ಪರ್ಗಳಿದ್ದಾವೆ. ಮಣ್ಣು ಕೆಲಸ ಮಾಡ್ತಕ್ಕಂಥ ಟಿಪ್ಪರು, ಜೆ ಸಿ ಬಿ, ಟ್ರ್ಯಾಕ್ಟರ್ಗಳು.
ನಮಸ್ಕಾರ, ನನ್ನ ಹೆಸರು ಚೇತನ್ ರೆಡ್ಡಿಗೋಲ್ವರಳ್ಳಿ. ಈ ದಿನ ಚಿಕ್ಕಬಳ್ಳಾಪುರ ಜೆ ಸಿ ಬಿ ಮಾಲೀಕರ ಸಂಘದ ವತಿಯಿಂದ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಈ ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ಚಿಕ್ಕಬಳ್ಳಾಪುರ ತಾಲೂಕು ಜೆ ಸಿ ಬಿ ಮಾಲೀಕರ ಸಂಘ ಸುಮಾರು ಮೂರು ವರ್ಷಗಳ ಹಿಂದೆ ರಿಜಿಸ್ಟ್ರೇಷನ್ ಮಾಡಿದ್ದೀವಿ. ಈ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಸುಮಾರು ನೂರೈವತ್ತು ಜೆ ಸಿ ಬಿಗಳಿದ್ದಾವೆ. ಸೊ ನೂರು ಜನ ಸದಸ್ಯರಿದ್ದಾರೆ. ಒಬ್ಬೊಬ್ಬರ ಹತ್ರ ಒಂದೊಂದು ಗಾಡಿ ಇದೆ, ಒಬ್ಬೊಬ್ಬರ ಹತ್ರ ಎರಡೆರಡು ಗಾಡಿ ಇದೆ, ಒಬ್ಬೊಬ್ಬರ ಹತ್ರ ಮೂರು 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 ಗಾಡಿ ಇದೆ. ಇವತ್ತು ಏನಾಗ್ಬಿಟ್ಟಿದೆ ಅಂದರೆ, ಸುಮಾರು ನೂರೈವತ್ತು ಗಾಡಿಗಳಲ್ಲಿ ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಜನ ಗಾಡಿಗಳು ಎರಡು ಮೂರು ನಾಲ್ಕು ತಿಂಗಳು ಇ ಎಮ್ ಐ ಡ್ಯೂ ಇದೆ. ಸುಮಾರು ಜನ ಕುಟುಂಬ ಕುಟುಂಬಗಳು ಇದರಿಂದ ನೊಂದಿದ್ದಾರೆ. ಯಾಕಂದರೆ ಈ ಜೆ ಸಿ ಬಿಯಲ್ಲಿ ಬರ್ತಾ ಇರೋ ದುಡ್ಡನ್ನು ಬರೀ ಇ ಎಮ್ ಐಗಳು ಕಟ್ಟೋದಕ್ಕೆ ಅದು ಸಾಕಾಗ್ತಾ ಇಲ್ಲ. ಮತ್ತು ಜೆ ಸಿ ಬಿಗಳ ಮೇಲೆ ತುಂಬ ಕುಟುಂಬಗಳು ಡಿಪೆಂಡ್ ಆಗಿದ್ದಾವೆ. ಈಗ ಏನಾಗ್ಬಿಟ್ಟಿದೆ, ಹೊಸ ಜೆ ಸಿ ಬಿ ಖರೀದಿ ಮಾಡಬೇಕಂದ್ರೆ ಈಗ ನಲವತ್ತರಿಂದ ನಲವತ್ತೆರಡು ಲಕ್ಷ ಲಕ್ಷ ರೂಪಾಯಿ ಆಗಿದೆ. ಕಳೆದ ಐದು ವರ್ಷದಲ್ಲಿ ಹತ್ತು ಲಕ್ಷ ರೂಪಾಯಿ ಜೆ ಸಿ ಬಿ ಬೆಲೆ ಜಾಸ್ತಿ ಆಗಿದೆ.
ಅದರ ಜೊತೆಗೆ J C B service charge ಜಾಸ್ತಿ ಆಗಿದೆ, J C B spares parts ಜಾಸ್ತಿ ಆಗಿದೆ. ಮತ್ತು ಜೆ ಸಿ ಬಿ ಡ್ರೈವರ್ಗೆ ನಾವು ಏನು ಸಂಬಳ ಕೊಡ್ತಾ ಇದ್ದೀವಿ, ಅದು ಕಳೆದ ಎರಡು ಮೂರು ವರ್ಷದಿಂದ ತಿಂಗಳಿಗೆ ಇನ್ನೂ ಐದು ಸಾವಿರ, ಅಂದರೆ ಇಪ್ಪತ್ತರಿಂದ ಈಗ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಕೊಡ್ತಾ ಇದ್ದೀವಿ ಜೆ ಸಿ ಬಿ ಚಾಲಕರಿಗೆ. ಅದರಿಂದ ಏನಾಗ್ತಾ ಇದೆ, ಈ ಜೆ ಸಿ ಬಿ ಮೇಲೆ ನಮ್ಮ ತಾಲೂಕಿನಲ್ಲಿ ಡಿಪೆಂಡ್ ಆಗಿರುವಂಥ ಎಲ್ಲ ಓನರ್ಸು ಅವ್ರ ಕುಟುಂಬಗಳಿಗೆ ತೊಂದರೆ ಆಗ್ತಾ ಇದೆ. ಜೊತೆಗೆ ಜೆ ಸಿ ಬಿಗಳ ಮೇಲೆ ಆಟೋಮೊಬೈಲ್ ಅವರು ಸಹ ಡಿಪೆಂಡ್ ಆಗಿದ್ದಾರೆ. ಆದ ಕಾರಣ ಈ ದಿನ ಏನು J C B parts, J C B ವಾಹನಗಳ ಬೆಲೆ ಜೊತೆಗೆ ಡೀಸೆಲ್ ಬೆಲೆ ಏರಿಕೆ ಆಗಿರೋ ಉದ್ದೇಶದಿಂದ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನ ನಾಗರಿಕರಿಗೆಲ್ಲನೂ ಈ ವಿಚಾರ ತಿಳಿಸ್ಬೇಕು, ಮೊದಲು ಅವ್ರ ಗಮನಕ್ಕೆ ತರಬೇಕು ಅನ್ನೋ ಉದ್ದೇಶದಿಂದ ಪ್ರತಿ ಗಂಟೆಗೆ ಜೆ ಸಿ ಬಿಗೆ ಸಾವಿರದ ನೂರು ರೂಪಾಯಿ ರೇಟು ಮಾಡ್ತಾ ಇದ್ದೀವಿ. ಮತ್ತು ಪ್ರತಿದಿನ ಟ್ರ್ಯಾಕ್ಟರ್ಗೆ ನಾಲ್ಕು ಸಾವಿರ ರೂಪಾಯಿ ದಿನ ಬಾಡಿಗೆ ಫಿಕ್ಸ್ ಮಾಡಿದ್ದೀವಿ. ಪ್ರತಿದಿನ ಟಿಪ್ಪರ್ಗೆ ಏಳು ಸಾವಿರ ರೂಪಾಯಿ ದಿನದ ಬಾಡಿಗೆ ಈಗ ಫಿಕ್ಸ್ ಮಾಡಿದ್ದೀವಿ. ಇದರಿಂದ ಬಹಳಷ್ಟು ಕುಟುಂಬಗಳಿಗೆ ಒಳ್ಳೇದಾಗುತ್ತೆ ಅನ್ನೋ ಉದ್ದೇಶದಿಂದ ಈಗ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ತಾಲೂಕಿನಲ್ಲಿ, ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಒಂಬೈನೂರು ರೂಪಾಯಿ ರೇಟು ನಾವೀಗ ಸದ್ಯದ ಪರಿಸ್ಥಿತಿಯಲ್ಲಿ ಒಂಬೈನೂರು ರೂಪಾಯಿ ರೇಟು ನಾವೀಗ ತಗೊತಾ ಇರೋದು. ಏನಾಗ್ಬಿಟ್ಟಿದೆ, Bengaluru district J C B owners association ಮತ್ತು Hosakote J C B owners association, ಮೊನ್ನೆ ಮೊನ್ನೆ ಪಕ್ಕದಲ್ಲಿ Devanahalli J C B owners association, ಇವರೆಲ್ಲರೂ ಸುಮಾರು ಒಂದು ವರ್ಷದ ಮುಂಚೆನೆ ಸಾವಿರದ ಇನ್ನೂರು ರೂಪಾಯಿ ಪ್ರತಿ ಗಂಟೆಗೆ ಸೆಟ್ ಮಾಡಿದ್ದಾರೆ. ನಾವು ನಮ್ಮ ತಾಲೂಕಿನವ್ರಿಗೆ ಸಾವಿರದ ಇನ್ನೂರು ರೂಪಾಯಿ ಸೆಟ್ ಮಾಡಿದ್ರೆ ನಮ್ಮ ತಾಲೂಕಿನ ರೈತರಿಗೆ, ಕಾಂಟ್ರಾಕ್ಟರ್ಸ್ಗೆ, ಈಗ ಜೆ ಸಿ ಬಿ ಅಂದರೆ ಎಲ್ಲರಿಗೂ, ಎಲ್ಲ ವರ್ಗದವ್ರಿಗೂ ಬೇಕು. ಈಗ ಒಂದು ಶುಭ ಕಾರ್ಯ, ಹೊಸ ಮನೆ ಕಟ್ಟಬೇಕಂದ್ರೂ ಜೆ ಸಿ ಬಿಯಿಂದ ಕಾರ್ಯ ಶುರು ಮಾಡ್ತೀವಿ. ಒಬ್ಬರು ಸತ್ರು ಸಹ ಜೆ ಸಿ ಬಿಯಿಂದನೇ ಗುಣಿ ತೆಗೆದು ಮಣ್ಣು ಮಾಡ್ತಾ ಇದ್ದೀವಿ. ಸರ್ವರಿಗೂ ಜೆ ಸಿ ಬಿ ಅವಶ್ಯಕತೆ ಈಗಿದೆ. ನಾವು ಸಾವಿರದ ಇನ್ನೂರು ರೂಪಾಯಿ ಬೇಡ, ಸಾವಿರದ ನೂರು ರೂಪಾಯಿ ಮಾಡೋಣ ಅಂತ ನಮ್ಮ ಸಂಘದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿ ಅವರು, ನಮ್ಮ ಸಂಘದ ಎಲ್ಲ ಸದಸ್ಯರು ಸೇರಿ ಸುಮಾರು ಹದಿನೈದು ದಿನ ಹಿಂದೆ ಮೀಟಿಂಗ್ ಕರೆದು ಈ ತೀರ್ಮಾನ ಮಾಡಿದ್ದೀವಿ. ಈಗ ಏನು ಒಂಬೈನೂರು ರೂಪಾಯಿ ಇದೆ, ಇನ್ನೂರು ರೂಪಾಯಿ ಜಾಸ್ತಿ ಮಾಡಿ ಪ್ರತಿ ಗಂಟೆಗೆ ಸಾವಿರದ ನೂರು ರೂಪಾಯಿ, ಟ್ರ್ಯಾಕ್ಟರ್ಗೆ ಪ್ರತಿದಿನ ನಾಲ್ಕು ಸಾವಿರ ರೂಪಾಯಿ, ಜೆ ಸಿ ಟಿಪ್ಪರ್ಗೆ ಪ್ರತಿದಿನ ಏಳು ಸಾವಿರ ರೂಪಾಯಿ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.